ಬಂತು ಸ್ವಲ್ಪ ನೀರು. ಇದಕ್ಕೆ ಏನು ಮಾಡೋದು? ಪಾತ್ರೆ ಇಲ್ಲ ಅಲ್ಲ ಕುಡಿಲಿಕ್ಕೆ. ಅದನ್ನು ಕುಡಿಲಿಕ್ಕೆ ಬಗ್ಗಿ ಕುಡಿಲಿಕ್ಕೆ ನಾಳೆಗೆ ಬಿಡುವುದಿಲ್ಲ, ಸೊಪ್ಪೆಲ್ಲ ಕರಗಿ ಹೋಗಲಿಲ್ಲ. ಆಯಿತಾ?
ಹ್ಮ್.
ಅದನ್ನು ಕೈ ಇಟ್ಟು.
ಕಾಡು ಪ್ರಾಣಿಗಳೆಲ್ಲೇನು ಬರ್ಲಿಲ್ವಾ? ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ವಾ? ಮಲಗಿದ್ರಿ?
ಗೊತ್ತಾಗಿಲ್ಲ, ಯಾವುದು ಗೊತ್ತಾಗಿಲ್ಲ, ಒಂದು ಸೊಪ್ಪು ಬೀಳುದು.
ಒಂದೇ ಕಡೆ ಇದ್ರ ಅಲ್ಲ ಹೋಗ್ತಾ ಇದ್ರ?
ಏನು? ಹೌದು,
ಒಂದೇ ಕಡೆ ಕೂತಿದ್ರ?
ಸ್ವಲ್ಪ ಅಪಾಯ ಆಗಲಿಲ್ಲ ನನಗೆ.
ಹಾಂ, ಒಂದೇ ಕಡೆ ಕೂತಿದ್ರಾ?
ಇಲ್ಲಿ ನಾನು ಮನೆ ಒಳಗಿಂದ ಮೂತ್ರ ಮಾಡಲಿಕ್ಕೆ ಹೋಗುದಿದ್ರು ಸ್ವಲ್ಪ ಒಂದು ಸ್ವಲ್ಪ ಹೆದರಿಕೆ ಆಗ್ತದೆ, ಆದರೆ ಅಲ್ಲಿ ಆಗಲಿಲ್ಲ. ಬಂತು ಸ್ವಲ್ಪ ನೀರು. ಇದಕ್ಕೆ ಏನು ಮಾಡೋದು? ಪಾತ್ರೆ ಇಲ್ಲ ಅಲ್ಲ ಕುಡಿಲಿಕ್ಕೆ. ಅದನ್ನು ಕುಡಿಲಿಕ್ಕೆ ಬಗ್ಗಿ ಕುಡಿಲಿಕ್ಕೆ ನಾಳೆಗೆ ಬಿಡುವುದಿಲ್ಲ, ಸೊಪ್ಪೆಲ್ಲ ಕರಗಿ ಹೋಗಲಿಲ್ಲ. ಆಯಿತಾ?
ಹ್ಮ್.
ಅದನ್ನು ಕೈ ಇಟ್ಟು.
ಕಾಡು ಪ್ರಾಣಿಗಳೆಲ್ಲೇನು ಬರ್ಲಿಲ್ವಾ? ರಾತ್ರಿ ಎಲ್ಲ ನಿದ್ದೆ ಮಾಡ್ಲಿಲ್ವಾ? ಮಲಗಿದ್ರಿ?
ಗೊತ್ತಾಗಿಲ್ಲ, ಯಾವುದು ಗೊತ್ತಾಗಿಲ್ಲ, ಒಂದು ಸೊಪ್ಪು ಬೀಳುದು.
ಒಂದೇ ಕಡೆ ಇದ್ರ ಅಲ್ಲ ಹೋಗ್ತಾ ಇದ್ರ?
ಏನು? ಹೌದು,
ಒಂದೇ ಕಡೆ ಕೂತಿದ್ರ?
ಸ್ವಲ್ಪ ಅಪಾಯ ಆಗಲಿಲ್ಲ ನನಗೆ.
ಹಾಂ, ಒಂದೇ ಕಡೆ ಕೂತಿದ್ರಾ?
ಇಲ್ಲಿ ನಾನು ಮನೆ ಒಳಗಿಂದ ಮೂತ್ರ ಮಾಡಲಿಕ್ಕೆ ಹೋಗುದಿದ್ರು ಸ್ವಲ್ಪ ಒಂದು ಸ್ವಲ್ಪ ಹೆದರಿಕೆ ಆಗ್ತದೆ, ಆದರೆ ಅಲ್ಲಿ ಆಗಲಿಲ್ಲ.